ಹೊಂಟಿವ್ರಿ ರಾಹುಲಿಗೆ?
ಸರ್ ಈಗ ಶಾಪುರ್ ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕು ಸಗರ ಸಗರ ಯಲ್ಲಮ್ಮ ಗುಡ್ಡ ರೀ.
ಸಗರ ಈ ಸಗರ ಎಲ್ಲಮ್ಮ ಅಂತ ಕರೀತಾರಲ್ಲ, ಸಗರ ಎಲ್ಲಮ್ಮನ?
ಆ ಸಗರ ಯಲ್ಲಮ್ಮ ಗುಡ್ಡಕ್ಕೆ ಹೊಂಟಿವಿ ಸರ್.
ಹ್ಮ್ ಏನ್ ವಿಶೇಷ ಅಲ್ಲಿ?
ಏನ್ ಸುಮಾರು ಹಳೆ ಕಾಲದಿಂದ ಎಲ್ಲರೂ ಸುತ್ತಮುತ್ತ ಹಳ್ಳಿ ಜನಗಳು ಎಲ್ಲರೂ ಬಂದು ಎಲ್ಲ ಬಂದು ಒಂದು ಲಕ್ಷ ಗಂಟ್ಲೆ ಜನ ಸೇರಿ ಒಂದ್ ದೊಡ್ಡ ಜಾತ್ರೆ ಆತ್ ಸರ್.
ಹ್ಮ್ ವರ್ಷಿಗೆ
ಹಾ, ವರ್ಷಕ್ಕೆ ಒಂದ್ಸತಿ ರೀ.
ಏನು ಈಗ ಏನ್ ಗುಡ್ಡದಾಗ ಅದ ಇದು ಎಲ್ಲಮ್ಮ ಗುಡಿ?
ಹಾ ಸರ್, ಎಲ್ಲ ಗುಡ್ಡದಾಗೆ ಅದ.
ಓ, ಒನ್ ಪಾಯಿಂಟ್ ಫೋರ್ ಕಿಲೋಮೀಟರ್ ತೋರ್ಸತ್ತಲ್ಲ.
ಅದೇ ಸರ್, ಇನ್ನೂ ಒಂದೂವರೆ ಕಿಲೋಮೀಟರ್ ಆದ್ರೆ ಗುಡ್ಡದಾಗ ಅದ ಸರ್.
ಹ್ಮ್
ಮೊದ್ಲ ಇಲ್ಲಿ ಏನ್ ದಾರಿ ಗೀರಿ ಏನ್ ಇದ್ದಿಲ್ರಿ ಅದು.
ಹ್ಮ್
ಮ್ಯಾಗ ಅಲ್ಲಿ ಹೋಗಕ್ಕ ಈಗೆಲ್ಲ ದಾರಿ ಎಲ್ಲ ವ್ಯವಸ್ಥೆ ಆಗ್ಯದ.
ಇ- ಇಲ್ಲೇನ್ ಬರೀ ಬ- ಭತ್ತ ಬೆಳಿತಾರ?
ಹಾ ಸರ್, ಈ ಕಡೆ ಎಲ್ಲ ಬರೋ ಕವಳಿ ರೀ.
ಹ್ಮ್ ಅದೇ ಭತ್ತ
ಹಾ ರೀ, ಹಾ ರೀ, ಎಲ್ಲ ಅದೇ ಅದ ಸರ್. ದೊಡ್ಡ ಪ್ರಮಾಣ ಜಾತ್ರೆ ಆಗ್ತದ ರೀ.
ದೊಡ್ಡ ಪ್ರಮಾಣ.
ಹಾ ರೀ
ಹಾ, ನೀವ್ ಎಷ್ಟ್ ವರ್ಷ ಆಯ್ತು ನೋಡ್ಲಕತ್ತಿ ಜಾತ್ರೆ?
ಸರ್, ನಮ್ಮ ಇಲ್ಲೇ ಹುಟ್ಟಿ ಬೆಳೆದ
ಅಲ್ಲ, ಈ ಈಟ್ ಅಡವ್ಯಾಗ ಜನ ಬರ್ತಾರ?
ಬರ್ತಾರ ಸರ್.
ಏನ್ ಶಕ್ತಿ ಅದ್ರ ಅಲ್ಲಿ ಎಲ್ಲಮ್ಮ ಇದು?
ಹಂಗೆ ಅಮ್ಮಂದು ಪೌಡ ಸರ್, ಏನೋ ಒಂದು ಯಲ್ಲಮ್ಮ ಅಂತ ಮೊದಲು ಹಿರಿಯ.
ಹ್ಮ್ ಅಂದ್ರೆ ಏನ್ ರೇಣುಕಾ ಎಲ್ಲಮ್ಮನ?
ಹಾ, ರೇಣುಕ ಯಲ್ಲಮ್ಮ.
ಅದೇ ರೇಣುಕಾ ಎಲ್ಲಮ್ಮ ದೇವಿನೇ ಇಲ್ಲಿ ನೆಲೆಸಳ ಅಂದಂಗ.
ಹಾ ಹಾ ರೀ.
Okay okay.
ನಾನು ಹಿರಿಯರೆಲ್ಲ ಹೇಳ್ತಿದ್ರೆ ಒಂದ್ ಹದಿನೈದು ದಿವ್ಸ ನಡೀತದ್ರಿ.
ಎಷ್ಟ
ಹದಿನೈದು ದಿವ್ಸ ಒಂದ್ ತಿಂಗಳ, ಹದಿನೈದು ದಿವ್ಸ ಒಂದ್ ತಿಂಗಳ ಇರ್ತದ್ರಿ ಜಾತ್ರೆ.
ಜಾತ್ರೆನೇ ಹದಿನೈದು ದಿವಸ ನಡೀತದ? ಅಬ್ಬಾಬಾಬು, ಒಂದಿನ ಎರಡು ದಿನ ಅಲ್ಲ,
ಇಲ್ಲ ರೀ.
ಹದಿನೈದು ದಿವ್ಸ.
ಹಾ ರೀ,
ಅಂದ್ರೆ ಹದಿನೈದು ದಿವಸ ಪಬ್ಲಿಕ್ ಇರ್ತದ?
ಹಾ ರೀ,
ಹದಿನೈದು ದಿವಸ ಫುಲ್ ಪಬ್ಲಿಕ್ ಇರ್ತದ ಇಲ್ಲಿ.
ಹಾ, ಹದಿನೈದು ದಿವ್ಸ ಇರ್ತದ್ರಿ ಪಬ್ಲಿಕ್. ಸುತ್ತಮುತ್ತ ಹಳ್ಳಿನ ಜನ ಬರ್ತದಲ್ರಿ.
ಈಗ ಮುಗಿದ ಎಷ್ಟ್ ದಿನ ಐತ್ರಿ ಜಾತ್ರೆ ಅದು? ಹದಿನೈದು ದಿನ ಮೇಲೆ ಆಯ್ತಾ?
ಇದು ಮುಗಿದು ಒಂದ್ ತಿಂಗಳ ಐತಿ ಸರ್.
ಈಗ ಒಂದ್ ತಿಂಗಳಾಯ್ತು ಇಲ್ಲಿ.
ಹಾ ರೀ.
ಹಾ ಹಾ ಹಾ.
ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಸರ್ ಇದೆಲ್ಲ.
ಇಲ್ಲಿಂದೆ ಎಲ್ಲ ಗುಡ್ಡ ಎಲ್ಲ?
ಹಾ ರೀ, ಇದು ಇದು- ಇದೆಲ್ಲ ಬಯಲು ಮಾಡ್ಯಾರ ಸರ್. ಇದೆಲ್ಲ ಸಾಫ್ ಮಾಡಿ ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ರೀ ಅದು.
ಹಾ. ಅಲ್ಲ, ಈ ಗುಡಿ ಎಲ್ಲ
ಗುಡಿ ಮ್ಯಾಗ ಅದ ಸರ್.
ಮ್ಯಾಗ ಅಂದ್ರೆ ಇನ್ನ ಎರಡು ದೂರ?
ಆಯ್ತು ಸರ್, ಈಗ ಬಂತ್ರಿ. ಈಗ ಇನ್- ಇದೇ ದಾರಿ ಗುಡಿ ದಾರಿ.
ಹ್ಮ್ ಅಬ್ಬಬ್ಬ, ಇನ್ನ ಗುಡಿ ಮುಂದದ ಆಗಲೇ ಪಾರ್ಕಿಂಗ್ ಚಾಲು ಇಲ್ಲಿ.
ಹಾ ರೀ, ಪಾರ್ಕಿಂಗ್ ಇಲ್ಲೇ ರೀ.
ಹ್ಮ್
ಇದು ಈ ಕಡೆ ಎಲ್ಲ ಹೋಗೋರು ಬರೋರಿಗೆಲ್ಲ ಜೀಕ
ಹಾ,
ಈ ಕಡೆ. ಮತ್ತೆ ಅಡಿಗೆ ಅವರು ಭಕ್ತಿಯಿಂದ ಅಡಿಗೆ ಮಾಡ್ತಾರೆ.
ಇಲ್ಲಿ
ಹಾ ರೀ, ಗುಡಿಸಲು ಗಿಡಸಲು ಹಾಕಿರ್ತಾರ್ರಿ.
ಹಾ,
ಬಂದು ಅವ್ರವ್ರ ಭಕ್ತಿ ಇದ್ದು ಹೋತಾರ್ರಿ.
ಓಕೆ.
ಅಲ್ಲೆಲ್ಲ ಕುಸ್ತಿ ನಡೀತದ ಸರ್ ಅಲ್ಲೆಲ್ಲ.
ಎಲ್ಲಿ? ಈ ಈ ಇದೆಲ್ಲ ಜಾಗದಾಗ
ಅಲ್ಲಿ ಕ- ಆ ಆ ಕಡೆ ರೀ, ಆ ಕಡೆ ಕುಸ್ತಿ, ಚೀಲ ಪಂಜ ಎಲ್ಲ ನಡೀತಾವ್ರಿ.
ಗುಡಿಯಲ್ಲಿ?
ಗುಡಿ ಇಲ್ಲೇ ಅದ ಸರ್ ಮ್ಯಾಗ, ಇಲ್ಲಿ ಕಾಣತ್ತಲ್ರಿ ಮ್ಯಾಗ.
ಓಕೆ, ಅಲ್ಲಿ ಮ್ಯಾಲ ಗುಡ್ಡದಾಗ ಅಲ್ರಿ, ಅದು ಗುಡಿನ?
ಹಾ ಹಾ ರೀ.
ಆಯ್ತು. ದುಕಾನ್ ಎಲ್ಲ ಅವ ಇಲ್ಲಿ?
ಯಾರ ಅವ್ರ ಇರಾಕ್ ರೂಮ್ ವ್ಯವಸ್ಥೆ ಸರ್.
ಹ್ಮ್
ಹಾಂ ರೀ.
ಓ, ಈಗೀಗ ಮುಗ್ದ ಜಾತ್ರೆ, ಇನ್ನ ಹರ ಆಟೋ ಇಟೋ ಅವ ದುಕಾನ್ಗಳೆಲ್ಲ. ಇಲ್ಲಿ ಗುಡ್ಡದ ಯಲ್ಲಮ್ಮ. ವೀಕ್ಷಕರೇ, ಇವತ್ತು ನಾವು ಶಾ ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕಿನ ಸಗರ್ ಅಂತಕ್ಕಂಥ ಗ್ರಾಮದಲ್ಲಿದ್ವಿ. ಮಹಲ್ರೋಜ ಸಗರ್ ಅಂತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಅತ್ಯಂತ ಪುರಾತನವಾದ ಐತಿ ಇತಿಹಾಸ ಉಳ್ಳಂತಹ ಒಂದು ದೇವಾಲಯ ಯಲ್ಲಮ್ಮ ದೇವಾಲಯ. ಅಂದ್ರೆ ರೇಣುಕಾ ಯಲ್ಲಮ್ಮ ತಾಯಿ ಇನ್ನೊಂದು ಒಂದು ಪೀಠ ಅಂತ ಕೂಡ ಕರಿಬೋದು. ಬಹಳ ದೊಡ್ಡ ಒಂದು ದೇವಾಲಯ ಅಂತ ಕರಿಬೋದು. ಲಕ್ಷಾಂತರ ಜನ ಭಕ್ತರು ಈ ಭಾಗದಲ್ಲಿ ಈ ದೇವಿಗೆ ನಡ್ಕೋತಾರೆ. ಅತ್ಯಂತ ಪವಾಡ ಶಕ್ತಿ ಹೊಂದಿರತಕ್ಕಂಥ ದೇವಿ ಅಂತ ಕೂಡ ಹೇಳಲಾಗ್ತದೆ. ಆ ದೇವಾಲಯದ ಅರ್ಚಕರು ಏನ್ ಹೆಸರು ಸರ್?
ಅರ್ಚಕರು ಬಸವರಾಜ್ ಬಸವರಾಜ್ ಸಗರ್
ಹಾ, ಬಸವರಾಜ್ ಅವರು ಇದ್ದಾರೆ. ಸೊ ಇಲ್ಲಿನ ಇತಿಹಾಸವನ್ನು ಅವರು ತಿಳಿಸ್ಕೊಡ್ತಾರೆ. ಹೇಳ್ರಿ ಗುರುಗಳೇ, ಏನು
ಸರ್ ನಮಸ್ತೆ. ನಮ್ಮ ಕಡೆಯಿಂದ ಇನ್ನು ಇದುವರೆಗೂ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆಗ್ಯಾವ ಇಲ್ಲಿ.
ಏನೇನ್ ಯಾವಾಗಿಡ್ದ ಈ ದೇವಾಲಯ ಯಾವಾಗಿಂದ ಅದ್ರಿ ಅಂದಾಜೆ?
ಇದು ಇತಿಹಾಸ ನನಗನ್ಸ ಮಟ್ಟಿಗೆ ಮುನ್ನೂರು ವರ್ಷಗಳ ಮೇಲ್ಪಟ್ಟ ಇರ್ಬೋದು ಅಂತ ನನಗೆ ಅನಿಸ್ತದೆ.
ಹಾ, ಬಟ್ ನಿಮ್ಗೆ ಲೆಕ್ಕಕ್ಕೆ ಸಿಕ್ಕಿದ್ ಮುನ್ನೂರು.
ಅದು ನಮ್ಮ ಅಜ್ಜ ಆ ಅಜ್ಜ ಮುತ್ತರ ಕಾಲದಿಂದ ಮಾಡ್ಕೊಂತ ಬಂದಾರ್ರಿ, ಮಾಡ್ಕೊಂತ ಬಂದಾರಿ.
ಹಾ,
ಈಗ ನನಗನ್ಸ ಮಟ್ಟಿಗೆ ಮುನ್ನೂರು ದಾಟಿರ್ಬೋದು ಅಂತ ಅನಿಸ್ತರಿ.
ಓಕೆ.
ನಾ ಮಾಡಕತ್ತಿ ಪೂಜೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯ್ತು.
ಹ್ಮ್
ಹ್ಞೂ ಹೀಗಾಗಿ ಇಲ್ಲಿ ಎಲ್ಲ ಪವಾಡ ಅವ್ರಿ ಆಕಿ ಆ ತಾಯಿವು ಇಷ್ಟು ಮಾತ್ರ ಕರೆ ಆಕೆಲ್ಲ ಎಲ್ಲಿಂದ ಬಂದಳೋ ಗೊತ್ತಿಲ್ಲ ನನಗೆ.
ಹ್ಮ್
ಅದು ಬುಕ್ ಆದರಿ ಅದು ಪ್ರಿಂಟ್ ಹಾಕಿನಿ, ಬಂದಿಲ್ಲ. ಬಂದ್ಗಳೇ ನಾನು ನಿಮ್ಗೆ ಸಬ್ಜೆಕ್ಟ್ ಮಾಡ್ತೀನಿ.
ಇದೇನ್ ಮೂರ್ತಿ ಕೆತ್ತಿದದ್ರಿ ಒಳಗ?
ಇಲ್ರಿ, ಗುಂಡಿಗೆ ಒಡ ಮುಡಿದ್ದೆ ಗುಂಡಿದ್ದೆ ಆದ್ರೆ.
ಸ್ವಯಂಭೂ ತಾನೇ ಹುಟ್ಟಿದ್ದು
ಹಾಂ ಹಾಂ ಸ್ಪರ್ಶ ಬೇಡ ಬೇಡ ಬರ್ರಿ.
ಬಿಡ್ರಿ. ಆ, ಹಾಗೆ ನಮ್ಮ ಜೊತೆ ನಮ್ಮ ಗುರುಗಳು ಕೂಡ ಇದ್ದಾರೆ. ಈ ಭಾಗದಲ್ಲಿ ಆ ಅತ್ಯಂತ ಹೆಸರನ್ನ ಮಾಡಿರ್ತಕ್ಕಂಥವ್ರು. మీ పేరు చెప్పు.
మా పేరు మధుసూదన్ రెడ్డి, వికారాబాద్.
ಮಧುಸೂದನ್ ರೆಡ್ಡಿ, ವಿಕಾರಾಬಾದ್. ವಿಕಾರಾಬಾದಲ್ಲಿ ಇವ್ರದ್ದು ಕೂಡ ಒಂದು ಮಠ ಇದೆ.
ಹ್ಞೂ
ಅವರು ಕೂಡ ಇಲ್ಲಿ ದರ್ಶನಕ್ಕೆ ಬಂದಿದ್ರು. ಹೇಳ್ರಿ ಗುರುಗಳೇ, ಏನು ಏನ್ ಇತಿಹಾಸ ಇಲ್ಲಿಂದ ಏನಿಲ್ಲ?
ಇತಿಹಾಸ ಮೊದಲಿಂದನ ಅದು ಸ್ವಲ್ಪ ಎಲ್ಲೆಲ್ಲ ಇಲ್ಲೆಲ್ಲ ತೋಟ ಇತ್ತಂತ್ರಿ ಮೊದಲ.
ಹಾ, ಇದು ಪೂರ ತೋಟ ಅಂದ್ರೆ ಕಾ ಮೊದಲು ತೋಟ ಇತ್ತು.
ಹಾಂ, ಪುಂಡ ಪಲ್ಯ, ಬದ್ನಿಕಾಯಿ, ಉಳ್ಳಾಗಡ್ಡಿ ಇವೆಲ್ಲ ಬೆಳೆಯೋದ್ರಲ್ಲಿಂದ ಮೇಲಾಗಿ ಅಲ್ಲೆಲ್ಲ ಅದು ಕಳವು ಮಾಡಕ್ಕೆ ಹೋಗಿಸಿಂದ ಸಿಕ್ಕ ಇಂದ ರೈತರ ಕೈ ಸಿಕ್ಕು ಒಳಗೆ ಗುಡ್ಡ ಏರ್ಯಾಳ ಆಕಿ.
ಹಾ ಹಾ ಓಕೆ. ಹಾ ಹ್ಮ್ ಹ್ಮ್ ಹೋ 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 ಹೋ
ಗುಡ್ಡ ಏರಿ ಒಳಗೆ ಸರ್ಕನ್ಯಾಗ ಒಕ್ಕೊಂಬಿಟ್ಟಾಳ್ರಿ.
ಆಯಿ.
ಆಯ್ ಅದು ಅಲ್ಲಿಂದ ಎಲ್ಲಮ್ಮ ಅಂತೇಳಿ ಹೆಸ್ರಿಗೆ ಬಂತದು.
ಹಾ, Okay okay okay.
ಇದು ಪೂರಾ ಒಂಥರ ಕಾಡಿದ್ದಂಗೆ ಅದಲ್ರಿ ಸುತ್ತಮುತ್ತ ಎಲ್ಲ.
ಹಾಂ, ಕಾಡ ರೀ ಅದು.
ಹಾ.
ಈಗ ಸ್ವಲ್ಪ ಎಲ್ಲ ಡೆವಲಪ್ ಆಕತ್ತವ್ರಿ ಈಗ ಅಷ್ಟೇ.
ಹಾ.
ಮೊದಲೆಲ್ಲ ಕಾಡ ಇತ್ತು ಅದು, ನಾವೇ ಅನ್ಸ್ತಿದ್ವಿ ಮ್ಯಾಗ ಇರ್ಬೇಕಾದ್ರೆ.
ಹ್ಮ್. ಏನ್ ಶಕ್ತಿ ಅದ ರೀ ನೀವು ನೋಡೋದು ಇಲ್ಲಿಂದ?
ಹಾಂ,
ಏನ್ ಪವಾಡ, ಏನ್ ಯಾವ ರೀತಿ ಬರ್ತದೆ?
ಆಕಿದ ಪವಾಡ ಏನಾದ್ರಿ, ಬ್ಯಾಟಿ ಮನ್ಸದ ಬ್ಯಾಟಿ ತಾನೇ ಮಕ್ಕಂತ ಬೇಕಾದಂತ ದೊಡ್ಡ ಇರ್ಲಕ್ಕ ಬ್ಯಾಟಿ.
ಹಾ. ಹಾ.
ಅವರು ಮ್ಯಾಗ ಸೆಲ್ಲೆ ಹಾಕಿ ಭಂಡಾರ ಹಾಕಿ ಒಂದು ಬೇನೆ ಬೇನೆ ಕಡಿದೊಂದು ಇದಿಟ್ರಾಯ್ತು, ಭಂಡಾರ ಹಾಕಿ ಮನ್ಸಿರಾಯ್ತು.
ಹ್ಮ್.
ನೀವು ಎದ್ದೇಳ ಅಂದ್ರೆ ಹತ್ರ ಎದ್ದೇಳಲ್ಲ.
ಶರಣಾಗ್ಬಿಡ್ತಾವ.
ಹಾಂ,
ಕೊಡು, ನಾ ಹೇಳ್ಕೊತೇನೆ.
ಹ್ಞೂ, ಗುಂಡಿಗೆ ಮೂಡಿದ್ದಾದ್ರಿ ನಮ್ಮಲ್ಲಿ ಸ್ಪರ್ಶ ಆದ್ರಿ ಅದು.
ಹಾ. ಹಾ.
ಹ್ಞೂ, ಏನು ಕೆತ್ತಿದ್ದಲ್ಲ ಮಾಡಿದ್ದಲ್ಲ ಏನಿಲ್ಲ.
ಹ್ಮ್.
ಹಾಂ, ಗುಂಡಿಗೆ ಉದ್ಭವ ಆದಾಗ ಅವರು ಹಾಂ ಎರಡು ಕಡೆ ಅದು.
ಹ್ಯಾಂಗ್ ಹ್ಯಾಂಗ್ ಇದು ಗುಡಿ ಹೊರಗೆ ಬಿತ್ತು?
ಹಾಂ, ಅದು ಇತಿಹಾಸ. ಅದನ್ನು
ಹ್ಯಾಂಗ್ ಗೊತ್ತಾಯ್ತು ಮಂದಿಗೆ ಇಲ್ಲಿ ಆಯಾಳ ಅಂತೇಳಿ?
ಅದು ಹಿಂದ ಒಬ್ಬ ತಹಸೀಲ್ದಾರ್ ಇದ್ದನ್ರಿ ಇಲ್ಲಿ, ನಮ್ಮ ರೋಜಾ ಮಹಲ್ ರೋಜಾ ತಹಸೀಲ್ದಾರ್ ಅಂತೇಳಿ.
ಹ್ಮ್. ಹ್ಮ್.
ಅವರು ಬುಕ್ ಅವರೇ ಬರ್ಸಿದ್ರು ಅಷ್ಟು ಮೊದಲಿದ್ದ ಬರ್ಸಿಗೆಸಿಂದ ಇಲ್ಲಿ ಇಲ್ಲಿ ಹಿಂಗೆ ಹಿಂಗಾದ ಪೌಡಗಳವ ಹಿಂಗೆ ಹಿಂಗೆ ಅಂತೇಳಿ ಎಲ್ಲ ಸಹ ಅವ್ರು ಅವ್ರು ಬರೆದಿದ್ವಿ ಅವ್ರ ಬುಕ್ಗಳೇನ.
ಹ್ಮ್. ಹ್ಮ್.
ಹಿಂಗಾಗಿ ಎಲ್ಲ ಈ ನಮ್ಮ ಸುತ್ತಮುತ್ತಲ ಬಳಿ ಸುತ್ತ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಸಗರನಾಡು ಅಂತೇಳಿ ಬರ್ತಾರೆ ಅದು.
ಹ್ಮ್. ಹೊಳಿ ಅಂದ್ರೆ ಏನ್ರಿ? ಹಾ.
ಸಗರನಾಡು ಅಂದ್ರೆ ಏನು, ಇಡೀ ಹೊಳಿ ಸುತ್ತ ಎಷ್ಟು ಬರ್ತಾವ ಊರುಗಳು ಅದು ಸಗರನಾಡ ಅದು.
ಹ್ಮ್.
ಅವ್ರು ಎಲ್ಲಿ ಇಲ್ಲಿ ಮತ್ತು ಈ ಕಡೆ ಕೃಷ್ಣ ಅದ, ಈ ಕಡೆ ಭೀಮಾ ಅದ್ರಿ, ಈ ಕಡೆ ಇದ್ರ ಭೀಮಾ ಅದ್ರಿ, ಯಾದಗಿರಿ ಹೊಳಿ.
ಈ ಹೊಳಿ ಎಲ್ಲದ್ರಿ ಇಲ್ಲಿ? ಏ. ಹಾ. ಓ.
ಹಾಂ, ಪೂರ ಎಲ್ಲ ಕಡೆಗೆ ರೀ.
ಮಾತಾಡ್.
ಇಲ್ಲ ಹ್ಞೂ,
ಹಾ. ಆ ಹೊಳಿ ಸುತ್ತ ಇದ್ದೀವಲ್ಲ, ಇದು ಸಾಗರನಾಡು ಅಂತ ಕರೀತಾರೆ.
ಹಾಂ, ಸಗರ ನಾಡು ಅದೇ, ಸಗರ ನಾಡು ಅಂತೇಳಿ ಇದು ಒಂದು ಹಾಂ Famous temple.
ಈ ಸಾಗರನಾಡಿನಾಗ ಇದು ಒಂದು ಫೇಮಸ್ ಟೆಂಪಲ್. ಹಾ ಹಾ ಹಾ. ಯಾವಾಗ ಜಾಸ್ತಿ ಭಕ್ತರು ಬರ್ತಾರೆ?
ಜಾಸ್ತಿ ಭಾರತ ಹುಣ್ಣಿಮೆ, ಭಾರತ ಹುಣ್ಣಿಮೆ ಮತ್ತು ಹೋಳಿ ಹುಣ್ಣಿಮೆ.
ಭರತ ಹುಣ್ಣಿಮೆ. ಹಾ.
ಹ್ಞೂ,
ಈ ಜಾತ್ರೆ ಎಲ್ಲ ಯಾವಾಗ ಆಗ್ತದೆ ಇದು?
ಜಾತ್ರೆ ಭಾರತ ಹುಣ್ಣಿಮೆ ಮುಂದೆ ಮಂಗಳವಾರ, ಹುಣ್ಣಿಮೆ ಒಳಗಡೆ ಮಂಗಳವಾರ ಜಾತ್ರೆ.
ಹಾ. ಹಾ.
ಹುಣ್ಣಿಮೆ ಮಂಗಳವಾರ ಆದ್ಮೇಲೆ ಮತ್ತು ಕಂಟಿನ್ಯೂ ಅಂದ್ರೆ ಏನು ವಾರ ವಾರ ಇರ್ತಾವ್ರಿ ಬ್ಯಾಟಿ.
ಹ್ಮ್.
ಆದ್ರೂ ಜಾತ್ರೆ ದಿನ ಒಂದು ದಿನ ಬ್ಯಾಟಿ ಇರಲ್ಲ ಅಷ್ಟೇ.
ಹ್ಮ್.
ಅದಕ್ಕಿಂತ ಒಳಗಡೆ ಒಂದು ಮಂಗಳವಾರ, ನಾಲ್ಕನೇ ಮಂಗಳವಾರ ಒಂದು, ಒಂದು ಆರನೇ ಮಂಗಳವಾರಲಿಂದ ಹೋಳಿ ಹುಣ್ಣಿಮೆ ತನಕ ಕಂಟಿನ್ಯೂ ಇರ್ತಾವ್ರಿ ಮಂಗಳವಾರ ಕಂಟಿನ್ಯೂ ಎರಡು ತಿಂಗಳು ಇರ್ತಾರೆ, ಎರಡು ತಿಂಗಳು ಇರ್ತಾರೆ.
ಎಷ್ಟು ದಿನ ರೀ ಹಂಗ? ಎರಡು ತಿಂಗಳು? ನಾವು ಬರೀ ಹದಿನೈದು ದಿನ ಅಂತ ಕೇಳಿದೆವು.
ಇಲ್ಲ, ಎರಡು ತಿಂಗಳು ಇರ್ತಾರೆ.
ಇಲ್ಲ, ಜಾತ್ರೆ ಹದಿನೈದು ದಿನ ಅಂತ ಕೇಳಿದೆವು.
ಹಾಂ, ಹದಿನೈದು ಇಲ್ಲ ರೀ, ಎರಡು ತಿಂಗಳು ಆಗ್ತಾರೆ.
ಎರಡು ತಿಂಗಳು ಜಾತ್ರೆ ನಡೀತಾರೆ.
ಹಾಂ, ಇರ್ತದೆ. ಎರಡು ತಿಂಗಳು ಅಂದ್ರೆ ಏನು ಸರ್, ಈಗೇನು ಜಾತ್ರೆಗೆ ಬಂದ್ರೆ ಬ್ಯಾಟಿ ಗುಡಾರ ಪಡಾರ ಏನು ಹಾಕಿರ್ತಾರಲ್ಲ ರೀ, ಅವ್ರು ಹಾಕಿದಲ್ಲಿ ಏನು ಮಾಡ್ತಾರೆ ರೀ, ಅವರು ತಿಂಗಳ ತನಕ ಹೋಳಿ ಹುಣ್ಣಿಮೆ ತನಕ ಇರ್ತಾರೆ ರೀ ಅವರು.
ಎರಡು ತಿಂಗಳು ಜನ ಫುಲ್ ಇರ್ತಾರೆ. ಹ್ಮ್. ಹ್ಮ್.
ಗುಡಾರ ಗಿಡಾರ ಎಲ್ಲ ಹಂಗೆ ಇರ್ತಾರೆ ಅವರು.
ಇಲ್ಲೇ ಇರ್ತಾರ.
ಹಾಂ, ಇಲ್ಲೇ ಇರ್ತಾರೆ ಅವ್ರು.
ಹಾ.
ಹುಣ್ಣಿಮೆ ಆದ್ಗಳೇನೆ ಹೋಳಿ ಹುಣ್ಣಿಮೆ ಆದ್ಗಳೇನೆ ಕಿತ್ಕೊಂಡು ಹೋಗಿಬಿಡ್ತಾರೆ.
ಇಲ್ಲಿ ಏನ್ ವಸತಿ ವ್ಯವಸ್ಥೆ ಅದ ರೀ ಅವ್ರಿಗೆಲ್ಲ ಇರ್ಲಕ್ಕ?
ವಸತಿ ವ್ಯವಸ್ಥೆನೂ ಒಂದು ಹತ್ತಾರು ಎಂಟು ರೂಮ್ ನನ್ನ ಕೈ ಮೇಲೆ ಆಗ್ಯಾವ್ರಿ ವಸ್ತು.
ಹಾ.
ಅವ್ರು ಬಂದು ಮಹಾರಾಷ್ಟ್ರ ಭಕ್ತಾದಿಗಳಿಗೆ ಎಲ್ಲ ಅವರಿಗೆ ಅನುಕೂಲ ಆಗೋಂಥ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ ಎಲ್ಲ ಮಾಡೀನಿ ರೀ.
ಹಾ. ಓಕೆ. ಹ್ಮ್. ಹ್ಮ್.
ಇಲ್ಲಿ ಪ್ರತಿ ಅಮಾವಾಸ್ಯೆಗೊಮ್ಮೆ ದಾಸೋಹನೂ ಇರ್ತದೆ ಇಲ್ಲಿ.
ಹ್ಮ್.
ಹಾಂ,
ಯಾರು ಹೆಚ್ಚಿನ ಭಕ್ತರು ಎಲ್ಲಿನವ್ರ ಇಲ್ಲಿಗೆ?
ಇಲ್ಲ ಇಲ್ಲ ಲೋಕಲ್ ಮಂದಿನೂ ಆದ್ರಿ ಜಾಸ್ತಿ.
ಹೆಚ್ಚಿನವ್ರು? ಹಾ.
ನಮ್ಮೆಲ್ಲ ಲೋಕಲ್ ಅನ್ನಕ್ಕೆ ಸಗರ, ರೋಜಾ, ದರ್ಯಾಪುರು, ಚಟಿಕೇರ, ದೇವಕೇರಿ, ಸುರ್ಪುರು.
ಹ್ಮ್ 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 ಹ್ಮ್
ಸುರ್ಪುರದವ್ರು ಜಾಸ್ತಿ ರೀ ಅವರು.
ಹ್ಮ್
ಹೋಳಿ ಜಾತ್ರೆ ಆದಾಗ ಹೋಳಿ ಉಣ್ತಾರೆ ಅವರೇ ಸುರ್ಪುರದವ್ರು ಇರ್ತಾರೆ ಇಲ್ಲಿ ಜಾಟಿಗಳು.
ಹ್ಮ್ ಈ ಸುರ್ಪುರ್ ವಂಶಸ್ಥರದ್ದು ಅದೇನ್ರ ಆದ್ರಿ ಈ ಕಡೆ ಕಾಣಿ?
ಹಾಂ, ಅವ್ರ ಸಂಸ್ಥರು ಮತ್ತು ಅವರು ದರ್ಬಾರ್ದವರು, ದರ್ಬಾರ್ದವರು.
ಹಾ, ಸುರ್ಪುರ್ ಸಂಸ್ಥಾನದವ್ರು ಅವ್ರು ಬರ್ತಾರ್ರಿ.
ಹಾಂ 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 ಸಂಸ್ಥಾನ ಅವ್ರು ಪ್ರತಿ ವರ್ಷ ಉಡುಪಿ ಹೋಗ್ತಾರೆ ಅವ್ರು ಹೋಳಿ ಹುಣ್ಣಿಮೆಗೆ.
ದಾಸೋಹದ ಬಗ್ಗೆ ಹೇಳ್ರಿ ಇಲ್ಲಿ ದಾಸೋಹ ಯಾವ ರೀತಿ?
ದಾಸೋಹ ಪ್ರತಿ ಅಮಾವಾಸ್ಯೆಗೊಮ್ಮೆ ದಾಸೋಹ ಇರುತ್ತೆ ಇಲ್ಲಿ.
ಹ್ಮ್
ಅಕ್ಕಿ ಅನ್ನ ಸಾರು.
ಹ್ಮ್
ಯಾರು ಭಕ್ತಾದಿಗಳು ಏನಾದ್ರು ಸ್ವೀಟ್ ಮಾಡ್ಸಂಬಂದ್ರ ಅಂದ್ರೆ ಅವರು ತಂದು ಕೊಟ್ರು ಅಂದ್ರೆ ಅವ್ರು ಸ್ವೀಟ್ ಮಾಡಿಸ್ತೀವಿ ರೀ.
ಹ್ಮ್ ಹ್ಮ್
ಕಂಪಲ್ಸರಿ ಅಂತ ನಮ್ಮ ಕಡೆಯಿಂದ ಅಂತ ಅನ್ನ ಸಾರು ಅಂತ ಇರೇ ಇರುತ್ತೆ.
ದಾಸೋಹ ಎಲ್ಲಿ ನಡೀತರಿ?
ದಾಸೋಹ ಇದೆ ಸರ್, ದಾಸೋಹ ಮಂದಿರ ಇದೆ ರೀ.
ಹೋ ಹೋ ಹೋ.
ಹಾಂ,
ಈ ನಾನ್ ವೆಜ್ ಮಾಡೋರೆಲ್ಲ ಇಲ್ಲೇ ಮಾಡ್ಬೇಕ್ರಿ ಮ್ಯಾಲ?
ಇಲ್ಲ ತಳಗೆ ಅವ್ರು ಎಲ್ಲಿ ಹೇಳ್ಕೊಂಡಿರ್ತಾರೆ ಅಲ್ಲೇ ಮಾಡ್ಕೊಂತಾರೆ ಅವರು.
ಹಾ, ಇಲ್ಲಿ ಮ್ಯಾಲ ಇಲ್ಲ.
ಮ್ಯಾಗಿಲ್ಲ, ಇಲ್ಲೇನು ಬ್ಯಾಟಿ ಕಡಿಯಂಗಿಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅವರು ತಮ್ಮ ತಮ್ಮ ಇಳ್ಕೊಂಡ ಜಾಗದಾಗೆ ಅವ್ರು ತಾವು ಕೊಯ್ಕೋಬೇಕು, ಉಣಬೇಕು.
ಕೊಡಂಗಿಲ್ಲ
ನೈವೇದ್ಯನಕ್ಕೆ ಮಾತಂಗಿಗೆ ಅಷ್ಟೇ ಕೊಡ್ತಾರೆ ಅವ್ರು.
ಹ್ಮ್
ಮ್ಯಾಗ ಏನಾದ್ರು ಚೊಕ್ಕಡಿಗೆ, ಹೋಳಿಗೆ, ಅನ್ನ.
ಹ್ಮ್ ಅಂದ್ರೆ ಇಲ್ಲಿ ಎಲ್ಲಮ್ಮಾಯಿ ಗುಡಿನೂ ಅದ, ಮಾತಂಗಿ ಗುಡಿನೂ ಅದ.
ಹಾಂ, ಎರಡು ಅದಾವ್ರಿ.
ಹಾ, ಈಗ ನಮ್ಗೆ ಎರಡು ದರ್ಶನ ಮಾಡಿಸ್ತೀರಿ ಬರ್ರಿ.
ಹಾಂ, ಎರಡು ದರ್ಶನ ಮಾಡಿಸ್ತೀವಿ ನಿಮ್ಗೆ.
ಇದು ಪೂರಾ ಗುಡ್ಡನೇ ಅದ ರೀ ಇದು, ಬರೀ ಗುಡ್ಡ ಅದ, ಏನೂ ಇಲ್ರಿ ಇಲ್ಲಿ.
ಹಾಂ, ಇದೆಲ್ಲ ಪೂರ ಕೊಡ್ತಾರೆ. ಹ್ಞೂ, ಅದೇ ರೀ.
ಈ ಅಂತ ಎಷ್ಟು ಚಿಡಿ ಅವ್ರಿ ಈಗ ನಾವು ಬಂದೆವು.
ನೂರ ನಲ್ವತ್ತು ಅವ್ರಿ, ನೂರ ನಲ್ವತ್ತು.
ಹಂಗೆ ಚಾಲು ಮುಂದೆ. ಹ್ಞೂ, ನೂರ ನಲ್ವತ್ತು ಚಿಡಿ ರೀ.
ಹಾಂ ರೀ,
ಓ ಹೋ ಹೋ. ಈ ನೂರ ನಲ್ವತ್ತು ಚಿಡಿ ಯಾರು ಬರ್ಬೇಕು?
ಹಾಂ ರೀ.
ಈ ಇದು ಇದು ಏನು ಗಿಡ ರೀ ಇದು?
ತೆಂಗ್ಳಿ ತೆಂಗ್ಳಿ ಗಿಡ ಅಂತಾರೆ ಅದಕ್ಕೆ.
ಇದು ಇದು ಭಾಳ ಅವಾಗಿಂದ ಹಳೆ ಗಿಡ ರೀ ಅದು.
ಹಾಂ ಹಾಂ, ಹಳೆ ಹಳೆ ಗಿಡ ರೀ ಅವು.
ಇದೇನು ತೆಂಗಿನಕಾಯಿ ಕಟ್ಟ, ಇದು ಏನು ವಿಶೇಷ ರೀ ಇದು ಬಳಿ?
ಏನು ಅವ್ರು ತಮ್ಮ ಅದಕ್ಕೆ ಬೇಡ್ಕೊಂಡಿರ್ತಾರೆ, ಮಕ್ಕಳು ಇರ್ತಾರ, ಮನೆ ಸಮಸ್ಯೆಗಳು ಇರ್ತಾವ, ಗಂಡ ಹೆಂಡತಿ ಜಗಳ ಇರ್ತಾವ,
ಹಾಂ ಹಾಂ ಇದು ಭಾಳ ಗುಡಿಗಳು ಎದುರು ಇರ್ತಾರೆ ಈ ಗಿಡ.
ಇರ್ತಾರೆ ಹ್ಞೂ ಜಾಸ್ತಿ.
ಹಾಂ, ಅದ್ರ ಸ್ಪೆಷಲಿ ದೇವಿ ಗುಡಿ ಅದ್ರ.
ಹಾಂ, ದೇವ್ರ ಇರ್ತಾವೆ, ಸಿಗಲ್ಲ ಅದು, ಬೇರೆ ಕಡೆ ಸಿಗಲ್ಲ ಅದು.
ಮತ್ತೆ ಎಲ್ಲಿ ಸಿಗಲ್ಲ ಇದು ಬೇರೆ ಕಡೆ. ಹಾಂ, ಏನಂತಾರೆ ಇದಕ್ಕೆ?
ಹಾಂ, ತೆಂಗ್ಳಿ ತೆಂಗ್ಳಿ ಗಿಡ ಅಂತಾರೆ ಅದು, ತೆಂಗ್ಳಿ ಗಿಡ ಅಂತಾರೆ ಅದು.
ತೆಂಗಳಿ ಗಿಡ. ಅಂದ್ರೆ ಇದಕ್ಕೆ ಹರಕೆಲಿಂತ ಈ ರೀತಿ ಟೆಂಗ್ ಕಟ್ತಾರೆ.
ಹಾಂ, ಈ ಗಿಡಕ್ಕೆ ಕಟ್ತಾರೆ ಅವ್ರು.
ಟೆಂಗ್ ಆಗ್ಲಿ, ಬಳಿ ಏರ್ಸೋದಾಗ್ಲಿ, ಹಾಂ, ಸ್ವಲ್ಪ ಮಂದಿ ಅಲ್ಲೆಲ್ಲೆಲ್ಲೆಲ್ಲ ಆ ಕಡೆ ಎಲ್ಲ ಕಟ್ಟ್ಯಾರ್ರಿ.
ಹಾಂ, ಬಳೆ ಹಾರ್ಸೋದಾಗ್ಲಿ, ತೊಟ್ಲ ಆಗಲಿ. ಹ್ಞೂ ಹ್ಞೂ,
ಹಾಂ, ಇದು ಈ ಎಲ್ಲಿ ತೆಂಗಳಿ ಗಿಡದಲ್ಲಲ್ರಿ ಇದು?
ಯಾವ್ದು ಅದೇ ರೀ, ಅದ್ರದ್ದೇ ಬೆಳೆ ಅದು.
ಅದ್ರದ್ದೇ ರೀ. ಇಲ್ಲಿ ಎಲ್ಲಿ ಬೇರೆ ಯಾವಲ್ರಿ?
ಇಲ್ಲ, ಅದೇ ಇಲ್ಲಿನೇ ಬರ್ತಾವ್ರಿ ಅವು.
ಈ ಮೊದಲು ಹಿಂಗಿರ್ತವೇನ್ರಿ?
ಹಾಂ, ಇದೇ ಇರ್ತಾವ್ರಿ.
ಆಯ್ತು. ಈ ಗುಡಿ ಇದೆ ರೀ.
ಮಾತಂಗಿ ಗುಡಿ.
ಹಾಂ, ಈಗ ಫಸ್ಟ್ ಮಾತಂಗಿ ಗುಡಿನ ಇದು?
ಹಾಂ ಹಾಂ, ಇದು ದರ್ಶನ ಮಾಡ್ಕೊಂಡೆ ಮ್ಯಾಗ ಎಲ್ಲ ಹೋಗ್ಬೇಕು.
ಓಹೋ ಹೋ. ಅಂದ್ರೆ ಫಸ್ಟ್ ನಾವು ದರ್ಶನ ಮಾಡೋದು ಇಲ್ಲೇ ರೀ, ಮಾತಂಗಿ ಗುಡಿಯಾಗ.
ಹಾಂ, ಮಾತಂಗಿ ಗುಡಿ.
ಹಾಂ, ಓ, ಇದನ್ನು ಸ್ವಯಂಭೂ ಮೂರ್ತಿನೇ ರೀ?
ಹಾಂ, ಇದನ್ನು ಊರು ಗುಂಡಿಗೆ ಉದ್ಭವ ಮೂರ್ತಿ ಅದನ್ನು.
ಹಾಂ ಹಾಂ ಹಾಂ.
ಇಲ್ಲ ಅದಲ್ಲ ಸರ್ಕಾರ ಅದಲ್ಲ ಮ್ಯಾಗ ಅದಲ್ರಿ ಇಲ್ಲಿ.
ಎಲ್ಲಿ ಈಗ ಯಾವುದು
ಇಲ್ಲ ಅದಲ್ಲ ಸರ್ಕಾರ ಮ್ಯಾಗ.
ಎಲ್ರಿ ಮ್ಯಾಲ ಇದ್ದಿದ್ದು?
ಇಲ್ಲೇ ಅದೇನು ಕುಂಕುಮ ಭಂಡಾರ ಸಿದಲ್ರಿ.
ಈಗ ಎರಡು ಕೈ ಎತ್ತಿ ಹಿಂಗೆ ದರ್ಶನ ಕೊಡೋದು.
ಹಾಂ, ಅದೇ ರೀ. ಹಾಂ
ಈಗ ಅಲ್ಲಿ ಮ್ಯಾಲ ಎರಡು ಕೈ ಎತ್ತೇನ ಆಯಿ ಹಿಂಗೆ ದರ್ಶನ ಕೊಡತ್ತಾಳ, ಅದು ಸ್ವಯಂಭೂ.
ಹಾಂ, ಅದೇ ಅದು ಫ್ರೇಮು.
ಇದು ಕೆಳಗಿಂದ ಅಂದ್ರೆ ಉತ್ಸವ ಮೂರ್ತಿ ಇದು.
ಹಾಂ, ಉತ್ಸವ ಮೂರ್ತಿ ಅದು.
ಓಹೋ.
ಹ್ಞೂ
ಓ, ಅಲ್ಲೇ ಆ ಗುಡ್ಡದಾಗೆ ಮೂಡ್ಯಾಳ್ರಿ.
ಹಾಂ, ಗುಂಡಿಗೆ
ಈಗ ಅದು ಹೆಂಗ ನೀವು ಬೆಳ್ಳಿದೇನು ಮಾಡಿ ಕಟ್ಟಿರಲ್ಲ, ಅದೇ ಟೈಪ್ ಅದ ರೀ ಒಳಗ?
ಮತ್ತು ಹಾಂ, ಅದೇ ಟೈಪ್ ಅದ. ಹ್ಞೂ,
ಹ್ಞೂ, ಬೇಡ.
ಓಕೆ. ಈ ಸೌದತ್ತಿದಾಗನು ಅಲ್ಲಿ ಮೇನ್ ಇತಿಹಾಸ ಅಲ್ರಿ?
ಹಾಂ, ಅಲ್ಲಿ ಅಲ್ಲಿದೆ ರೀ ಇದು.
ಹಾ.
ಇಲ್ಲೇ ಗುಂಡಿಗೆ ಮೂಡಿದ್ದಾವ್ರಿ.
ಆ ಕಲ್ಲಿನ ಮೂರ್ತಿ ಮೂಡಿದ್ದು, ಕೆತ್ತಿದ್ದಲ್ಲ ಏನಲ್ಲ.
ಮೂಡಿದ್ದಾರ ಮೂರ್ತಿ ಇದು. ಏನಲ್ರಿ, ಉದ್ಭವ ಮೂರ್ತಿನೇ.
ಹಾ. ಈಗ ಅಲ್ಲಿ ಈ ಈ ಇದೆಲ್ಲ ಇದೆಲ್ಲ ಈ- ಈ ಸರ್ಪದ ಆಕಾರದಾಗ ಅವೆಲ್ಲ ಕೈಯ ಏನ್ರಿ?
ಇವೇನು ಪೂರಾ ಇದನ್ನ ಆಕಾರದಲ್ಲ ಅದು, ಹೊಸ್ದಾಕಿ ತಾಯಿದೆ ಅದು.
ಹಾ.
ಏನು ಕಣ್ಣು ಅವು ಇವು ಅವ್ರ ಕೆಳಗ.
ಈ ಕೆಳಗಿದ್ದು. ಹಾ, ಇಲ್ಲಿ ಕೆಳಗವಲ್ರಿ ಕಣ್ಣು.
ಹಾಂ, ಇವೆಲ್ಲ. ಹಾಂ, ಅವೆಲ್ಲ ಹಾಕಿದೆ ಅದು ಗುಂಡಿಗೆ ಮೂಡಿದ್ರು ಅದು.
ಹಾ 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 ಹಾ.
ಹ್ಞೂ.
ಇದು ಸುಮ್ ಮ್ಯಾಲ್ ಮೂರ್ತಿ ನೋಡ್ಲಕ್ ನೋಡ್ಲಕ್ ಮಾಡಿದ್ದು.
ಹಾಂ, ಸ್ಥಾಪನೆ ಮಾಡಿದ್ರು. ಹ್ಞೂ.
ಆದ್ರ ಮೇನ್ ಇರೋದು ಈ ಕಲ್ಲಾಗೆ ಆಯಿದು.
ಇದು ಹಾಂ ಆಗಿದೆ ಕಲ್ಲಾಗ್ರಿ.
ಈಗ ಏನೇನಂತ ತಿಳ್ಕೊಬೇಕ್ರಿ ಆ- ಆ ಕಲ್ಲಿನ ಈ ಆ ಮ- ಆ- ಹಾ.
ಆಕಾರ ದೇವ್ರ ಶಕ್ತಿ.
ಹಾ.
ಆ ಕಲ್ಲಿಂದ ಆ- ಆ ದರ್ಶನ ಅದ್ರಿ, ಇದು ಇಳೆ ರೂಟ್ ಇದು ರೀ.
ಅದ್ರ ಬರ ರೂಟ್ ಅದು. ಹಾ ಹಾ ಹಾ.
ಹ್ಞೂ. ಕೂಡಜ್ಜ ನೀವು ನಡೀತೀರಿ, ಇರ್ತೀನಿ ನಾನು ಇಲ್ಲೇ.
ನೀವು ಇಲ್ಲೇ ಇರ್ತೀರಿ?
ಹಾಂ, But thanks.
ಆಯ್ತು ಆಯ್ತು. ತುಂಬಾ ಧನ್ಯವಾದಗಳು ರೀ ನಿಮ್ಗೆ.
ಹಾಂ.
ನೋಡಕ್ ಏನ್ ಮಾಡಿದ್ಯಪ್ಪ ಹೊಡದ್ರಿ ಇಲ್ಲಿ ಎಲ್ಲಾಟು ಮಾಡ್ಯಾರ.
ಏನೇನ್ ಮಾಡ್ಯಾರ? ಹಾ, ಅದೇ ಏನೇನು ಎಲ್ಲೋಟ ಅಂದ್ರ ಸ್ವಾಮಿ ಹೇಳವ, ನೀ ಹಂಗೆ ಹೇಳು.
ಯಪ್ಪ, ನಮ್ಗೆ ಏನು ತಿಳಿದಿಲ್ರಿ.
ಹೇಳ, ಏನ್ ಗೊತ್ತಿಲ್ಲ ಹೇಳ.
ಏನ್ ಏನ್ ಪವಾಡ ಆಗ್ಯದ?
ಎಲ್ಲಾ ಪಾವಡ ಇದ್ರೆ ಇಟ್ ಜನ ಬರ್ಲಕತ್ತದ್ರಿ.
ಏನೇನ್?
ಅಮ್ಮನ್ ಸತ್ಯ ಅದ, ಸತ್ಯ ಇದ್ರೆ ಎಲ್ಲಾ ಬರ್ಲಕತ್ತಾರ್ರಿ.
ಹ್ಮ್.
ಹ್ಞೂ ರೀ.
ಏನ್ ನೀವು ನೋಡಿದೇನದು?
ನಾವ್ ನೋಡಿದ್ದು ಆಕಿ ಬ್ಯಾಟಿ ಮನಸ್ತಾರ, ದೇವ್ರ ಮಾಡಕ್ ಬರ್ತಾರ. ಆಕಿ ದುನಿಯಾದ ಮಂದಿಗೆ ಶಕ್ತಿ ಕೊಟ್ಟು ಕರ್ಸಂತಾಳ್ರಿ ಆಕಿನೇ.
ಹಾ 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 ಹಾ.
ಮತ್ತ ಇಟ್ ಜನ ಯಾಕ್ ಬಂದ್ ಬಗ್ಲಕತ್ತಾರ್ರಿ ತಾಯಿ?
ಏನ್ ಹೆಸರು ನಿಮ್ದು?
ನಮ್ದ್ರಿ ಗೋಪ್ಯಮ್ಮದ್ರಿ.
ಹ್ಮ್. ಆಯ್ತು ಅಲ್ಲಿ ಅಲ್ಲಿ ಪ್ರೆಸ್ ಮೀಟ್ ಮಾಡಕ್ ಯಾರು ಬಂದಿಲ್ಲ ಅಂತ.